Hi, hello, welcome back to Mahalakshmi vlogs. So videos ಹಾಕದೆ ಟೂ ವೀಕ್ಸ್ ಆಯಿತು. ವಿಷಯ ಏನಪ್ಪ ಅಂದರೆ, ನನ್ನ ಹೆಲ್ತ್ ಪ್ರಾಬ್ಲಮ್ ತುಂಬ ಅಂದರೆ ತುಂಬ ಡಿಸಪಾಯಿಂಟ್ ಆಗಿಬಿಟ್ಟಿದೆ. ವಿಷಯ ಏನಪ್ಪ ಅಂದರೆ, ನನ್ನ ಲೆಫ್ಟ್ ಸೈಡ್ ಏನು ಈ ಕಾಲಿನ ಪಾರ್ಟ್ ಏನಿದೆ ಆ್ಯಂಡ್ ನನ್ನ ಬ್ಯಾಕ್ ಬೋನ್ ಇದೆಯಲ್ಲ, ಸೊ ಅದು ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ವಿಷಯ ಏನಂತ ಗೊತ್ತಿಲ್ಲ, ಬಟ್ ನಾನು ಮುಂಚೆ ಇದ್ದ ವರ್ಕಲ್ಲಿ ನಾನು ಆಲ್ಮೋಸ್ಟ್ ತುಂಬ ಟೈಮ್ ನಾನು ನಿಂತ್ಕೊಂಡೇ ನಾನು ಕೆಲಸ ಮಾಡಬೇಕಾಗಿತ್ತು. ಆ್ಯಂಡ್ ಸಡನ್ಲಿ ನಾನು ರಿಯಲ್ ಎಸ್ಟೇಟ್ ಫೀಲ್ಡನ್ನು ಚೂಸ್ ಮಾಡ್ಕೊಂಡ್ಮೇಲೆ ಇವಾಗ ಕೂತ್ಕೊಂಡು ಮಾಡೋ ಕೆಲಸ. ಸೊ ಇವಾಗ ಏನಪ್ಪ ಆಗಿದೆ ಅಂದರೆ, ಸೊ ಡಿಫ್ರೆಂಟಾಗಿ ಬಾಡಿಗೆ ಸ್ವಲ್ಪ ಇದಾಗಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಇವಾಗ ಟ್ರೀಟ್ಮೆಂಟ್ ಆಗ್ತಾಯಿದೆ. ಸೊ ಟೂ ವೀಕ್ಸ್ ಆಯಿತು ನಾನು ವೀಡಿಯೋಸ್ ಹಾಕಿರಲಿಲ್ಲ, ಸ್ಕಿಪ್ ಆಗಿದ್ದ ಕಾರಣ ನಾನು ಹೇಳ್ತಾ ಇದ್ದೀನಿ ಆರೋಗ್ಯ ಸಮಸ್ಯೆಯಿಂದ. ಲಾಸ್ಟ್ ಎರಡು ವೀಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ, because ಆವಾಗಲೂ ಅಷ್ಟೇ ನೈನ್ ಡೇಸ್ ಗ್ಯಾಪ್ ಆಗಿತ್ತು, ಸೆವೆನ್ ಡೇಸ್ ಗ್ಯಾಪ್ ಆಗಿತ್ತು ವೀಡಿಯೋಸ್ ಹಾಕುವಾಗ. ಸೊ ಕೆಲವೊಂದು ಸಲ ಅನ್ನಿಸ್ಬಿಡುತ್ತೆ ಈ ವರ್ಕ್ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಯೂಟ್ಯೂಬಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ. ಸೊ ಒಂದು ಒಂದೇ ಫೀಲ್ಡಿಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಂದರೆ ಒಂದರಲ್ಲೇ ಇರಬೇಕು. ಸೊ ನನಗಿವಾಗ ವರ್ಕು ತುಂಬ important and YouTube videos upload ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಎರಡೂ ಮಿಕ್ಸಪ್ ಆದಾಗ ಆಬ್ವಿಯಸ್ಲಿ ನನಗೆ ಹೆಲ್ತ್ ಪ್ರಾಬ್ಲಮ್ ಬರ್ತಾ ಇದೆ. ಆ್ಯಂಡ್ ಹೆಲ್ತ್ ಪ್ರಾಬ್ಲಮ್ ಹೆಂಗೆ ಬಂತು ಅಂದರೆ, ನನ್ನ ಈ ಯಾವ ಲೆಫ್ಟ್ ಸೈಡ್ ಕಾಲು ಆ್ಯಂಡ್ ಸೊಂಟ ಫುಲ್ ಸೆಳೆತ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೆಳೆತ ಬಂದಾಗ ನನಗೆ ಹೊಟ್ಟೆ ನೋವು ಥರ ಸ್ಟಾರ್ಟ್ ಆಯಿತು. ಆ್ಯಂಡ್ ಇಮಿಡಿಯೇಟಾಗಿ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾದ್ರೆ ನನಗೆ ಒಂದು ಇಂಜೆಕ್ಷನ್ ಹಾಕಿದ್ರು, ಪೇಯ್ನ್ ಅದು ರಿಲೀಫ್ ಆಗೋದಕ್ಕೆ. ಪೇಯ್ನ್ ರಿಲೀಫ್ ಆದ ನಂತರ ನನ್ನ ಬಾಡೀಲಿ ಫುಲ್ ಡಿಹೈಡ್ರೇಷನ್ ಆಯಿತು, ಬಿ ಪಿ ಲೋ ಆಯಿತು, ಡಿಹೈಡ್ರೇಷನ್ ಆಯಿತು. What next next ಏನೂ ಇಲ್ಲ, ಡ್ರಿಪ್ಸ್ ಹಾಕಿದ್ರು. ಸೊ ಆ ಡ್ರಿಪ್ಸ್ ಹಾಕಿದ್ದೇನೆಂದರೆ ನನಗೆ ಇಲ್ಲಿ ಬ್ಲ್ಯಾಕ್ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಬಟ್ ಈ ವೀಡಿಯೋಸ್ಗಷ್ಟು ಕಾಣಿಸಲ್ಲ ಅನಿಸುತ್ತೆ. ಫುಲ್ ಬ್ಲ್ಯಾಕ್ ಆಯ್ತು ಇಲ್ಲಿ. ಆ್ಯಂಡ್ ಇವಾಗಲೂ ಅಷ್ಟೇ ನರ್ವ್ಸ್ ಸ್ವಲ್ಪ ಮೇಲೆ ಸ್ವಲ್ಪ ಎದ್ದು ನಿಂತ ಥರ ಇದೆ, ಅದು ಇಲ್ಲೆಲ್ಲ ಫುಲ್ ಸ್ವೆಲ್ಲಿಂಗ್ ಆಗಿತ್ತು. ಏನಪ್ಪ ಈ ಥರ ಆಗೋಯ್ತು ಲೈಫ್ ಅಂತ ಅಂದ್ಕೊಳ್ಳೋವಾಗ let start, ಒಂದು ಸ್ಟಾರ್ಟಪ್ ಕೊಡೋಣ ನನ್ನ ನಂದೇ ಅಂತ ಹೇಳಿಬಿಟ್ಟು ಎಗೈನ್ ವೀಡಿಯೋಸ್ ಮಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಗಿವ್ ಅಪ್ ಮಾಡೋದು ಏನಕ್ಕೆ, ಒಂದು ಸಲ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ನನ್ನ ಹತ್ರ ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ತನಕ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಏನಕ್ಕೆ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳೋದೇ ಕಷ್ಟ. ಸೊ ನಾನು ಇಷ್ಟಾದ್ರೂ ಮಿನಿಮಮ್ ಇಷ್ಟಾದ್ರೂ ಮಾಡ್ಕೊಂಡಿದ್ದೀನಿ ಆ್ಯಂಡ್ ವ್ಯೂಸ್ ಬಂದಿದೆ ನನ್ನ ವೀಡಿಯೋಸ್ಗೆ. ಯಾ ಏನಕ್ಕೆ ನಾನು ಗಿವ್ ಅಪ್ ಮಾಡಲಿ ಅನ್ನೋ ಒಂದು. ಸೊ ಇನ್ನೇನು ರಿಕವರಿ ಆಗಬೇಕು ಅನ್ನೋ ಹೊತ್ತಲ್ಲಿ ಎಗೈನ್ ನಿನ್ನೆ ನನ್ನ ನಿನ್ನೆ ಫಸ್ಟ್ ಆಫ್ ಆಲ್ ನನಗೆ ಎದ್ದೇಳೋಕ್ಕೆ ಆಗಿಲ್ಲ. Because ಏನು ನನಗೆ ಇಂಜೆಕ್ಷನ್ ಕೊಟ್ಟಿದ್ದರು ಡಾಕ್ಟರು ಲೆಫ್ಟ್ ಸೈಡ್ ಸೊಂಟದ ಹತ್ರ, ಅದನ್ನು ನಾವು ತಿಕ್ಕಿರಲಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಇಂಜೆಕ್ಷನ್ ಹಾಕಿದ ತಕ್ಷಣವೇ ಅದನ್ನು ರಬ್ ಮಾಡ್ತಾರೆ, because ಅದಲ್ಲೇ ಗಂಟು ಕಟ್ಟಬಾರ್ದು ಅಂತ. ಬಟ್ ನನಗೆ ರಬ್ ಮಾಡೋಕ್ಕಾಗಿಲ್ಲ, because ಇಲ್ಲಿ ಡ್ರಿಪ್ಸ್ ಹಾಕಿದ್ರು ಒಂದೇ ಸೈಡ್ ಮಲಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಏನು ಮಾಡಿದ್ವಿ ನಾವು, ಅದನ್ನು ರಬ್ಬೇ ಮಾಡಿಲ್ಲ. ಟೂ ಡೇಸ್ ಕರೆಕ್ಟಾಗಿತ್ತು. ಆ್ಯಂಡ್ ನಿನ್ನೆ ಗಾಡ್ ಗ್ರೇಸ್ ನನಗೆ ಆಫ್ ಇದ್ದಿದ್ದರಿಂದ, ಇವತ್ತು ನಾಳೆ ನಿನ್ನೆ ಆಫ್ ಇದ್ದಿದ್ದರಿಂದ ನಾನು ಬಚಾವಾದೆ, ಇಲ್ಲಾಂದರೆ ಲೀವ್ ಹಾಕಬೇಕಾಗಿತ್ತು ನನ್ನ ಆಫೀಸ್ಗೆ. ಸೊ ಅದೇನಾಯಿತು ಅಂದರೆ ಇಷ್ಟು ಅಗಲ ನನಗೆ ಕಲ್ಲು ಕಟ್ಟಿದ ಥರ ಆಗಿ ನೋವು ಬರೋಕ್ಕೆ ಸ್ಟಾರ್ಟ್ ಆಯಿತು ನಿನ್ನೆ. ಆ ನೋವಿಂದಾಗಿ full back side head pain, ಒಳಗಡೆಯಿಂದ head pain, full back bone ನಂದು ಫುಲ್ ಸೆಳೆತ ಬರೋಕ್ಕೆ ಸ್ಟಾರ್ಟ್ ಆಯಿತು. ಏನು ಮಾಡಲಿ ಏನು ಮಾಡಲಿ ಅಂತಂದಾಗ ಒಂದು ಪೇಯ್ನ್ ಅದು ಆಯಿಲ್ ಬರುತ್ತಲ್ಲ, ಸೊ ಅದನ್ನು ಸ್ವಲ್ಪ ರಬ್ ಮಾಡಿದೆ ಅಲ್ಲಿಗೆ, ಆ ಪಾರ್ಟ್ಗೆ ಏನಿದೆ ಇಂಜೆಕ್ಷನ್ ಕೊಟ್ಟಿರೋವಂಥ ಪಾರ್ಟ್ ಏನಿದೆ ಅಲ್ಲಿಗೆ ರಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಏನೂ ಆಗೇ ಇಲ್ಲ, ಅದು ವರ್ಕೇ ಆಗಿಲ್ಲ. ಸೊ ಬಿಸಿ ಬಿಸಿಯಾಗಿ ನೀರು ಸ್ನಾನ ಮಾಡಿಕೊಂಡೆ. ಸೊ ಅದಾದ ನಂತರ ಫುಲ್ಲು ನನಗೆ ತಲೆ ಸುತ್ತಿದ ಥರ, ಮೈಯೆಲ್ಲ ಏನೋ ಒಂದು ಆ್ಯಕ್ಟಿವೇ ಇಲ್ಲದೆ ಇರೋ ಥರ ಆಗಿತ್ತು. ಏನಪ್ಪ ಅಂದರೆ ಅದಕ್ಕೆ ಏನು ಮಾಡಿದೆ ಅಂದರೆ ನಾನು ಓ ಆರ್ ಎಸ್ ಒಂದು ಜ್ಯೂಸ್ ಥರ ಬರುತ್ತಲ್ಲ, ಸೊ ಅದೊಂದಿತ್ತು, ಸೊ ಅದನ್ನು ನಾನು ಕುಡಿದೆ. ಸೊ ಅದಾದ ನಂತರ ಸ್ವಲ್ಪ ನನ್ನ ಬಾಡಿಗೆ ಓಕೆ, ನಾವೊಂದು ಕ್ಯೂರ್ ಆಗ್ತಾ ಇದ್ದೀವಿ ಅನ್ನೋ ಒಂದು ಇದು ಬರೋಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಅದಾದ ನಂತರ ನಾನು ಇದು ಬರುತ್ತಲ್ಲ, ಏನೋ ಟೈಗರ್ ಬಾಮ್ ಬರುತ್ತಲ್ಲ, ಅದನ್ನು ನಾನು ಅದಕ್ಕೆ ರಬ್ ಮಾಡಿದೆ. ಸೊ ಅದೇ ರಬ್ ಮಾಡ್ತಾ ರಬ್ ಮಾಡ್ತಾ ಇವಾಗ ಸ್ವಲ್ಪ, ಇವತ್ತು ಸ್ವಲ್ಪ ನಾನು ಪರವಾಗಿಲ್ಲ, ಬಟ್ ಇವಾಗಲೂ ಅಷ್ಟೇ ನೋವಿದೆ. ಬಟ್ ಒಂದೇ ಸೈಡ್ ಮಲ್ಕೋಬೇಕಾಗಿತ್ತು, ಇನ್ನೊಂದು ಸೈಡ್ ಮಲ್ಕೋಕೆ ಹೋದರೆ ತುಂಬ ಅಂದರೆ ತುಂಬ ಪೇಯ್ನ್ ಅದು. ಲಿಟ್ರಲಿ ದೇವರೇ, ನನಗೆ ಹೆಂಗೆ ಅನ್ನಿಸ್ತು ಅಂದರೆ ಡಾಕ್ಟ್ರ್ ಹತ್ರ ಹೋಗೋದೇ ಬೇಡ, ಹಾಸ್ಪಿಟಲೈಸ್ಡ್ ಆಗೋದೇ ಬೇಡ, ಸತ್ತರೂ ಪರವಾಗಿಲ್ಲ ಅಂತ ಅಷ್ಟು ನೋವು ತಡ್ಕೊಳ್ಳೋ ಅಂಥ. ನಿಜವಾಗ್ಲೂ ನಾನು ಹೇಳ್ತೀನಿ, ಆಲ್ಮೋಸ್ಟ್ ಎಲ್ಲ ಹುಡುಗಿರು ಅಷ್ಟೇ, ನೋವಂದರೆ ಸ್ವಲ್ಪ ದೂರನೇ ಇರ್ತಾರೆ. ನೋವು ಯಾರಿಗೂ ಅಷ್ಟೊಂದು ನೋವನ್ನು ಸಹಿಸುವಂಥ ಶಕ್ತಿ ಹುಡುಗಿರಿಗಿರುತ್ತೆ, ಬಟ್ ನನ್ನೆಲ್ಲ ತುಂಬ ಕಮ್ಮಿ ಇದೆ ಗೈಸ್. ಸೊ ನಾನೇನು ಮಾಡಿದೆ, ನೋವು ತಡೆಯೋಕ್ಕಾಗ್ತಾ ಇರಲಿಲ್ಲ ನನಗೆ, ತಡ್ಕೊಳ್ಳೋದೇ ಬೇಡ ಅಂತ ಅನ್ನಿಸ್ಬಿಡ್ತು ನನಗೆ. ಯಾಕಂದರೆ ಇಷ್ಟೊಂದು ನೋವು ತಡ್ಕೊಂಡಿರ್ಬೇಕಾ ಅಂತ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗುತ್ತೆ ಹೇಳಿ, ಜೀವನ ಅಂದ್ರೇ ಇಷ್ಟೇ ಅಲ್ವಾ, ನೋವು ಬರುತ್ತೆ, ಎಲ್ಲನೂ ಬರುತ್ತೆ, ಎಲ್ಲನೂ ಅನುಭವಿಸ್ಬೇಕಷ್ಟೇ. ಸೊ ಇವಾಗ ನಾನು ಸ್ವಲ್ಪ ಪರ್ಫೆಕ್ಟ್ ಆಗಿಲ್ಲ, ಬಟ್ ಓಕೆ ಓಕೆ ಥರ ಇದ್ದೀನಿ ಈ ಈ ಸಿಚುವೇಶನಲ್ಲಿ ಇವಾಗ. ಸೊ ಇವತ್ತು ಸ್ವಲ್ಪ ಸೊ ಇವಾಗಿನ ಸಿಚುವೇಶನ್ ಏನಪ್ಪ ಅಂದರೆ ಲಾಟ್ಸ್ ಆಫ್ ಮೆಡಿಸಿನ್ಸ್ ನನಗೆ.
ನೀವೇ ನೋಡ್ತಾ ಇರ್ಬೋದು. ಸೊ ತುಂಬ ಮೆಡಿಸಿನ್ಸ್. ಆ್ಯಂಡ್ ನಾನು ಮಾರ್ನಿಂಗ್ ಯಾವಾಗ್ಲೂ ಥೈರಾಯ್ಡ್ ಮೆಡಿಸಿನು ತೊಗೋತಾ ಇದ್ದೀನಿ. ಸೊ ಇಷ್ಟೊಂದು ಮೆಡಿಸಿನ್ ತೊಗೋಬೇಕಿದ್ರೆ ಹೆಲ್ತ್ ಏನಾಗಬೇಡ ಅಂತ ನನಗೊಂದೊಂದು ಸಲ ಅನ್ನಿಸ್ಬಿಡುತ್ತೆ. Because ಈ ಏಜಲ್ಲೇ ನಾವು ಇಷ್ಟೊಂದು ಮೆಡಿಸಿನ್ಸ್ ತೊಗೋತಾ ಇದ್ದೀವಂದರೆ ಇನ್ನು ನಮ್ಮ ಇನ್ನು ಇವಾಗ just twenty five twenty six ನಾವು, ಇನ್ನೂ ನಮಗೆ ಏಜ್ ತುಂಬ ಇದೆ. ಗೊತ್ತಿಲ್ಲ ಯಾವ ಏಜ್ಗೆ ದೇವರು ಕರ್ಕೋತಾನೆ ಅಂತ ಗೊತ್ತಿಲ್ಲ, ಬಟ್ ಇನ್ನೂ ತುಂಬ ಏಜ್ ಇರಬೇಕಿದ್ರೆ ಇವಾಗಲೇ ಯಾಕೆ ಇಷ್ಟೊಂದು ಮೆಡಿಸಿನ್ಸ್ ಬೇಕು ನಮಗೆ ಅಂತ ಅನ್ನಿಸ್ಬಿಡುತ್ತೆ ನಮಗೆ. ಲಿಟ್ರಲಿ ನನಗೆ ಈ ಮೆಡಿಸಿನ್ಸ್ ತಿನ್ನೋದು ಅಂದರೆ ಅಷ್ಟು ಅದಕ್ಕಿಂತ ಅಲರ್ಜಿ ನನಗೇನೂ ಇಲ್ಲ. ಇದು ಎಲ್ಲರಿಗೂ ಹೌದು, ಬಟ್ ನನಗೆ ಇದರಲ್ಲಿ ಒಂದು ಪರ್ಸೆಂಟ್ ಜಾಸ್ತಿನೇ. ಯಾಕಂದರೆ ಮೆಡಿಸಿನ್ ಅಂದರೆ ಹಾಸ್ಪಿಟಲ್ ಮೆಡಿಸಿನ್ಸ್ ಅಂದರೆ ನಾನು ತುಂಬ ಅಂದರೆ ತುಂಬ ಹಿಂದೆ ಗೈಸ್. ಎಲ್ಲರೂ ಇಷ್ಟಪಡಲ್ಲ ಹಾಸ್ಪಿಟಲ್ಸ್, because ನನಗೆ ಮೊನ್ನೆ ಡ್ರಿಪ್ಸ್ ಹಾಕಿದಾಗಲೂ ಹಂಗೇನೆ. ಬಟ್ ತುಂಬ ವರ್ಷಗಳಾದ ನಂತರ ನಾನು ಡ್ರಿಪ್ಸ್ ಹಾಕ್ಕೊಂಡಿಸ್ಕೊಂಡಿದ್ದು ಮೊನ್ನೆನೇ. ನಾನು ಫಿಫ್ತಲ್ಲಿರ್ಬೇಕಿದ್ರೇನೋ ಒಂದು ಸಲ ಡ್ರಿಪ್ಸ್ ಹಾಕಿದ್ರು ಅಷ್ಟೇ. ನನಗೆ ಅವಾಗ ಅಸ್ತಮಾ ಇತ್ತು, ಆವಾಗ ತುಂಬ ಜೋರಾದಾಗ ನನಗೆ ಒಂದು ಸಲ ಡ್ರಿಪ್ಸ್ ಹಾಕಿದರು. ಅದೇ ಲಾಸ್ಟ್ ಗೈಸ್ ನಾನು ಹಾಸ್ಪಿಟಲೈಸ್ಡ್ ಆಗಿ ಮಲ್ಕೊಂಡಿದ್ದು. ಆ್ಯಂಡ್ ರೀಸೆಂಟ್ಲಿ ನನಗೆ ಮತ್ತೊಂದು ಜ್ವರ ಬಂದಾಗ ಸ್ವಲ್ಪ ಇದಾಗಿತ್ತು. ಬಟ್ ಅವಾಗಲೂ ಅಷ್ಟೇ, ಅವಾಗೇನು ಅಷ್ಟೊಂದು ಇದಾಗಿರಲಿಲ್ಲ, ಇಷ್ಟೊಂದು ವೀಕ್ ಅಷ್ಟೊಂದು ಆಗಿರಲಿಲ್ಲ. ಬಟ್ ಇದು ಇದೆಯಲ್ಲ, ತುಂಬ ಅಂದರೆ ತುಂಬ ನನ್ನನ್ನು ವೀಕಾಗಿ ಡಿಸಪಾಯಿಂಟ್ ಆಗಿ ಮಲಗಿಸ್ಬಿಡ್ತು. ನಿನ್ನೆ ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಚಿಕ್ಕ ಇದಕ್ಕೆ ಮ್ಯಾಟ್ರಿಗೆ ಅಷ್ಟೊಂದು ಜ್ವರ ಬಂದು ತಲೆ ಒಳಗಡೆ ಎಲ್ಲ ನೋವು, ಅಂದರೆ ತಲೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಅದು ಯಾವ ಥರ ಅಂದರೆ ಮೇಲಕ್ಕೆ ಎತ್ತಕ್ಕಾಗಲ್ಲ, ತಲೆ ಬಗ್ಗಿದ್ರೆ ನೋವಾಗುತ್ತೆ. ಆ್ಯಂಡ್ ನಿನ್ನೆ ಅಲ್ಲಿ ನಿನ್ನೆ ಎಲ್ಲ ಮೊನ್ನೆ ನಾನು ಏನು ಮಾಡಿದೆ ಅಂದರೆ, ಡ್ಯೂಟಿಯಿಂದ ಬಂದ ತಕ್ಷಣ ಒಂದು ರಾಶಿ ಬಟ್ಟೆ ಇತ್ತು ಗೈಸ್. ಆ ರಾಶಿ ಬಟ್ಟೆ ನಾನು ಏನು ಮಾಡಿದೆ, ಒಂದೇ ಸಲ ಸರ್ಫ್ ಹಾಕ್ಬಿಟ್ಟು ನೆನೆ ಹಾಕ್ಬಿಟ್ಟು ವಾಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಇದು ಕೂತ್ಕೊಂಡು ವಾಶ್ ಮಾಡಿದ್ದು, ಬಗ್ಗಿದ್ದು, ಹೀಗೆಲ್ಲ ಆಗ್ಬಿಡ್ತಾ. ಸೊ ತುಂಬ ಟಯರ್ಡ್ ಆಯಿತು. ಆ್ಯಂಡ್ ಪ್ಲಸ್ ಈ ನೋವಿಗೆ ಅದು ಮ್ಯಾಚ್ ಆಗಿಬಿಡ್ತು. ಸೊ ನೋವು ಇದು ಸ್ಟಾರ್ಟಾಗಿ ನನ್ನನ್ನು ಫುಲ್ ಕೊಲ್ಯಾಪ್ಸ್ ಮಾಡಿಬಿಡ್ತು. ಸೊ ನಾನಿಷ್ಟೇ ಹೇಳೋದು, ಆರೋಗ್ಯನ ಕಾಪಾಡ್ಕೊಳ್ಬೇಕು. ಎಷ್ಟೇ ಆದ್ರೂ ಯಾರೂ ಬರಲ್ಲ, ನಮ್ಮ ಆರೋಗ್ಯನ ನಾವೇ ಕಾಪಾಡಬೇಕು. ಆ್ಯಂಡ್ ನಮ್ಮ ಇದೇನಿದೆ ನಾವು ಅದನ್ನು ನಾವೇ ನೋಡ್ಕೋಬೇಕು. ಯಾರಾದರೂ ಬರ್ತಾರೆ, ಯಾರೋ ನಮ್ಮನ್ನು ನೋಡ್ಕೋತಾರೆ, ಡೆಫಿನೆಟ್ಲಿ ಇಲ್ಲ. ಸೊ ಇನ್ನು ಮುಂದೆ ನಾನು ಆ್ಯಕ್ಚುಲಿ ನಾನು ಇನ್ಸ್ಟಾದಲ್ಲೂ ಡೇ ರುಟೀನ್ ಹಾಕೋಣ ಅಂತ ಇದ್ದೆ, ಬಟ್ ಈ ಥರ ಆಗಿದ್ದರಿಂದ ಎಲ್ಲ ಕೊಲ್ಯಾಪ್ಸ್ ಆಯಿತು. ಇನ್ನು ಮುಂದೆ ವೀಡಿಯೋಸ್ ಹಾಕ್ತಾ ಇರ್ತೀನಿ. Thank you, thank you for watching my video. Bye.